6ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು. ದ್ವಿತೀಯ ಸೆಮಿಸ್ಟರ್ನ ಪಾಠ 7, ಯಾಣದ ಕುರಿತೊಂದು ಪತ್ರ. ಇಲ್ಲಿರುವ ಪದಗಳನ್ನು ಬಳಸಿ ಸೂಕ್ತವಾದದ್ದನ್ನು ಬಿಟ್ಟ ಸ್ಥಳದಲ್ಲಿ ತುಂಬಿರಿ. ಬ್ರಾಕೆಟ್ನಲ್ಲಿ ಪದ್ಮಿನಿ, ರಾಗಿಣಿ ಮತ್ತು ಜೆನ್ನಿಫರ್, ಗುಪ್ತ, ರಾಜು, ದಂತ. 1. ಅದೊಂದು ಭಾನುವಾರ ಎಲ್ಲರೂ ಡ್ಯಾಶ್ ವಿನ ಮನೆಗೆ ಬಂದರು. ಉತ್ತರ, ರಾಜುವಿನ ಮನೆಗೆ ಬಂದರು. 2. ಇಮೇಲ್ ತೆರೆಯಲು ಡ್ಯಾಶ್ ಸಂಕೇತದ ಅಗತ್ಯವಿದೆ. ಉತ್ತರ, ಇಮೇಲ್ ತೆರೆಯಲು ಗುಪ್ತ ಸಂಕೇತದ ಅಗತ್ಯವಿದೆ. 3. ವಿಶೇಷ ಪತ್ರ ತಯಾರಿಸಲು ಹೇಳಿದ್ದು ಡ್ಯಾಶ್ ಮೇಡಮ್. ಉತ್ತರ, ವಿಶೇಷ ಪತ್ರ ತಯಾರಿಸಲು ಹೇಳಿದ್ದು ಪದ್ಮಿನಿ ಮೇಡಮ್. 4. ಯಾಣದ ಕುರಿತಾಗಿ ಒಂದು ಡ್ಯಾಶ್ ಕಥೆ ಇದೆ. ಉತ್ತರ, ಯಾಣದ ಕುರಿತಾಗಿ ಒಂದು ದಂತ ಕಥೆ ಇದೆ. 5. ಯಾಣದ ಚಿತ್ರಗಳನ್ನು ಅದರ ವಿವರಗಳನ್ನು ಡ್ಯಾಶ್ ಓದಿದರು. ಉತ್ತರ, ಯಾಣದ ಚಿತ್ರಗಳನ್ನು ಅದರ ವಿವರಗಳನ್ನು ರಾಗಿಣಿ ಮತ್ತು ಜೆನ್ನಿಫರ್ ಓದಿದರು. ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. 1. ಸಲೀಂ, ಸುಂದರ್, ರಾಗಿಣಿ, ಜೆನ್ನಿಫರ್. ಉತ್ತರ ಸುಂದರ್. 2. ಕಾಗದ, ಪತ್ರ, ದೂರವಾಣಿ, ಓಲೆ. ಉತ್ತರ ದೂರವಾಣಿ. 3. ಹೆಬ್ಬಂಡೆ, ಹಿರಿಯ ಬಂಡೆ, ಕಿರಿಯ ಬಂಡೆ, ದೊಡ್ಡ ಬಂಡೆ. ಉತ್ತರ ಕಿರಿದು ಬಂಡೆ. 4. ಸಂತೋಷ, ದುಃಖ, ಆನಂದ, ಸುಖ. ಉತ್ತರ ದುಃಖ. 5. ಸಂಪತ್ತು, ಆಪತ್ತು, ಧನ, ಐಶ್ವರ್ಯ. ಉತ್ತರ ಆಪತ್ತು. ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. 1. ರಾಜುವಿನ ಮನೆಗೆ ಯಾರು ಯಾರು ಬಂದರು? ಉತ್ತರ, ಸಲೀಂ, ರಾಗಿಣಿ, ಜೆನ್ನಿಫರ್ ಮತ್ತು ಶಂಕರ ರಾಜುವಿನ ಮನೆಗೆ ಬಂದರು. 2. ಈ ಅಂಚೆ ಎಂದರೇನು? ಉತ್ತರ, ಈ ಅಂಚೆ ಎಂದರೆ ಇಮೇಲ್ ಅಂತ ಅರ್ಥ. ಇಮೇಲ್ ಅಂದರೆ ಕಂಪ್ಯೂಟರ್ ಮೂಲಕ ಪತ್ರಗಳನ್ನು, ಸಂದೇಶಗಳನ್ನು ವಿನಿಮಯ ಮಾಡಿಕೊಳ್ಳುವ ಒಂದು ಜನಪ್ರಿಯ ವಿಧಾನ. ಇ ಅಂದರೆ ಇಂಗ್ಲಿಷ್ನಲ್ಲಿ ಇಲೆಕ್ಟ್ರಾನಿಕ್, ಮೇಲ್ ಎಂದರೆ ಅಂಚೆ. ಹಾಗಾಗಿ ಎಲೆಕ್ಟ್ರಾನಿಕ್ ಮೇಲ್ ಅನ್ನು ಈ ಅಂಚೆ ಅಂತ ಕರೀತಾರೆ. 3. ಯಾಣದ ಯಾವ ಶಿಖರ ಉಕ್ಕಿನ ಕೋಟೆಯಂತಿದೆ? ಉತ್ತರ, ಭೈರವೇಶ್ವರ ಶಿಖರ ಉಕ್ಕಿನ ಕೋಟೆಯಂತಿದೆ. 4. ಯಾಣದ ಕಲ್ಲು ಯಾವುದರಿಂದ ಉತ್ಪತ್ತಿಯಾಗಿದೆ? ಉತ್ತರ, ಅತಿ ಹೆಚ್ಚು ಖನಿಜ ಸಂಪತ್ತಿನಿಂದ ಸುಣ್ಣದ ಕಲ್ಲಿನಿಂದ ಉತ್ಪತ್ತಿಯಾಗಿದೆ. 5. ಯಾಣದಲ್ಲಿ ಯಾವ ದೇವರ ಉತ್ಸವ ನಡೆಯುತ್ತದೆ? ಉತ್ತರ, ಭೈರವೇಶ್ವರ ಉತ್ಸವ ನಡೆಯುತ್ತದೆ.
ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. 1. ಸುಂದರ್ ಗುಪ್ತ ಸಂಕೇತವನ್ನು ರಾಜುವಿಗೆ ಮಾತ್ರ ಏಕೆ ಹೇಳಿದರು? ಉತ್ತರ: ಒಬ್ಬರ ಗುಪ್ತ ಸಂಕೇತ ಇನ್ನೊಬ್ಬರಿಗೆ ಗೊತ್ತಾಗಬಾರದು. ಗೊತ್ತಾದರೆ ಯಾರು ಬೇಕಾದರೂ ಪತ್ರ ಓದಬಹುದಲ್ವೇ? ಬೇರೆಯವರ ಪತ್ರ ನಾವು ಓದಬಾರದಲ್ವೇ? ಅದಕ್ಕಾಗಿ ಗುಪ್ತ ಸಂಕೇತ ಅವನಿಗೆ ಮಾತ್ರ ಹೇಳಿದ್ದು. 2. ಯಾಣದ ಕುರಿತಾಗಿ ಇರುವ ಒಂದು ದಂತಕಥೆಯನ್ನು ಬರೆಯಿರಿ. ಉತ್ತರ: ಪುರಾಣ ಕಾಲದಲ್ಲಿ ಯಾಣದಲ್ಲಿ ಭಸ್ಮಾಸುರನೆಂಬ ರಾಕ್ಷಸ ವಾಸವಾಗಿದ್ದ. ಆತನ ಉಪಟಳ ಸಹಿಸಲು ಅಸಾಧ್ಯವಾದಾಗ ಶಿವನು ಆತನನ್ನು ಸುಟ್ಟು ಬೂದಿ ಮಾಡಿದ. ಈ ಬೂದಿಯಿಂದ ದೊಡ್ಡದಾದ ಶಿಖರ ಬೆಳೆಯಿತು ಎಂಬುದೇ ಆ ದಂತಕಥೆ. 3. ಯಾವ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತವೆ? ಉತ್ತರ: 390 ಅಡಿ ಎತ್ತರದ ಭೈರವೇಶ್ವರ ಶಿಖರ ನೋಡುಗರನ್ನು ಚಕಿತಗೊಳಿಸುತ್ತದೆ. ಸಂಧಿ ಬಿಡಿಸಿ ಸಂಧಿಯನ್ನು ಹೆಸರಿಸಿರಿ. ಭಸ್ಮಾಸುರ, ಭಸ್ಮ ಪ್ಲಸ್ ಅಸುರ ಭಸ್ಮಾಸುರವಾಗಿದೆ. ಭೈರವೇಶ್ವರ, ಭೈರವ ಪ್ಲಸ್ ಈಶ್ವರ ಭೈರವೇಶ್ವರ. ಏಕೈಕ, ಏಕ ಪ್ಲಸ್ ಏಕ ಏಕೈಕ ಇತ್ಯಾದಿ. ಇತಿ ಪ್ಲಸ್ ಆದಿ ಇತ್ಯಾದಿ. ಸೂರ್ಯೋದಯ, ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ. ಧನ್ಯವಾದಗಳು.